ಕಾರ್ಯಕಾರಿ ಮಂಡಳಿಯ ಎಲ್ಲ ಸದಸ್ಯರಿಗೆ, ಗೌರವಾಧ್ಯಕ್ಷರು, ಉಪಾಧ್ಯಕ್ಷರು ಮಂಜುನಾಥ್ ಅವರು, ಗೌರವಾಧ್ಯಕ್ಷರಾದಂಥ ಕೋನಪ್ಪ, ಕಾರ್ಯದರ್ಶಿ ಜಗದೀಶು, ನಮ್ಮ ನಿರ್ದೇಶಕರಾದಂಥ ಪ್ರಭಾಕರು, ಮತ್ತು ನಮ್ಮ ನಿರ್ದೇಶಕರು ಇನ್ನೊಬ್ಬರು ಸಿ ರಘುಪತಿ, ಟ್ರೆಜರರ್ ಆದಂಥ ರೆಡ್ಡಪ್ಪ, ಕಲಾವಿದರ ಸಂಘದ ಅಧ್ಯಕ್ಷರಾದಂಥ ಗಣೇಶ್ ಅವರು, ನಮ್ಮ ಸಂಘಟನಾ ಕಾರ್ಯದರ್ಶಿ ಸುಬ್ರಹ್ಮಣ್ಯ ಅವರು, ಮತ್ತು ನಮ್ಮ ಸಂಘದ ನಿರ್ದೇಶಕರ ಇನ್ನೊಬ್ಬರು ಮಂಜುನಾಥ್, ಮತ್ತು ಅವರು ಧನುಂಜಯ, ತಾವೆಲ್ಲ ಇಲ್ಲಿಗೆ ಇವತ್ತು ಆಗಮಿಸಿರೋದು ಕಾರಣ, ನಾವು ಈ ಸ್ಮಶಾನದ ಅಭಿವೃದ್ಧಿಗೋಸ್ಕರ ನಾವು ಈ ಕಾರ್ಯಕ್ರಮಗಳೆಲ್ಲ ಹಾಕ್ಕೊಂಡಿರೋ ತಮಗೆಲ್ಲ ಗೊತ್ತಿದೆ. ಈ ಈ ಸ್ಮಶಾನಕ್ಕಾಗಿ ನಾವು ತುಂಬ ಹೋರಾಟನೂ ಮಾಡಿದ್ದೀವಿ. ಸುಮಾರು ಹದಿನೈದು ವರ್ಷಗಳಿಂದ ಹೋರಾಟ ಮಾಡಿ ಇದನ್ನು ನಾವು ನಮ್ಮ ಕಮ್ಯುನಿಟಿಗೋಸ್ಕರ ನಾವು ಉಳಿಸ್ಕೊಂಡಿದ್ದೀವಿ. ಇದನ್ನು ಹೀಗೆ ಅಭಿವೃದ್ಧಿಪಡಿಸಲಿಕ್ಕೆ ಅಂತ ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ. ಸರ್ಕಾರದಿಂದ ಕೂಡ ಸಹ ನಾವು ಅನುದಾನ ತಂದು ಇದನ್ನು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ನೀವೆಲ್ಲರೂ ಕೂಡ ನಮಗೆ ತುಂಬ ಸಹಕಾರ ಕೊಟ್ಟಿದ್ದೀರಾ. ಈ ಸ್ಮಶಾನದ ರಕ್ಷಣೆಗಾಗಿ ಹೋರಾಟ ಮಾಡಿದಂಥವ್ರೆಲ್ಲರದ್ದು ನಾವೊಂದು ಕಮಿಟಿನೂ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಬಾಕಿ ಇತ್ತು. ಆ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ಇಲ್ಲಿ ಬಂದರೆ ಬಿಸಿಲುಗಾಲದಲ್ಲಿ ತುಂಬ ಕಷ್ಟ ಆಗ್ತದೆ. ವಯಸ್ಸಾದವರು ಮಕ್ಕಳೆಲ್ಲ ಬರ್ತಾರೆ, ನೆರಳಿಲ್ಲ, ಮಳೆಗಾಲ ಬಂದರೆ ಮತ್ತೆ ತುಂಬ ಕಷ್ಟ ಆಗ್ತದೆ. ಇಲ್ಲೇನು ನಿಂತ್ಕೊಳ್ಳೋ ಕೂಡ ಜಾಗ ಇರಲ್ಲ. ಶವ ಸಂಸ್ಕಾರ ಅನ್ನೋದು ನಾವು ಉದಾಸೀನವಾಗಿ ಮಾಡಿದ್ರೆ ಅದು ಬರೀ ಶವನೇ, ಇಲ್ಲಾಂದರೆ ಅದು ನಮ್ಮ ಭಾವನೆಗಳಿಗೆ ಪೂರಕವಾದಂಥದ್ದು. ಅದರದ್ದು ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಬೇಕು, ಅಲ್ಲಿ ಏನೇ ಅಡಚಣೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಇಲ್ಲೊಂದು ಮಂಟಪ ಕಟ್ಟಿಸ್ಬೇಕು. ಆಮೇಲೆ ಒಂದು ಸ್ಟೇಜ್ ಬೇಕು ನಮಗೆ ಇಳಿಸ್ಲಿಕ್ಕೆ, ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ಮಾಡೋದಕ್ಕೆ ಒಂದು ಸ್ಟೇಜ್ ಬೇಕು. ಮತ್ತು ನೀರಿಗೂ ತುಂಬ ತೊಂದರೆ ಇತ್ತಿಲ್ಲಿ. ನೀರು ಬೇಕಾದರೆ ಒಂದು ಟ್ಯಾಂಕರೇ ಕರ್ಕೊಂಬರ್ಬೇಕಾಗಿತ್ತು. ಆ ದೃಷ್ಟಿಯಿಂದ ಇಲ್ಲೊಂದು ಮಂಟಪ ಮಾಡಬೇಕು. ಮತ್ತು ಇಲ್ಲಿ ಗುಣಿ ತೆಗಿಯೋಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲಿ ಬರೀ ಎರಡು ಅಡಿ ಮಾತ್ರ ಗುಣಿ ತೆಗಿಯೋಕ್ಕಾಗುತ್ತೆ, ಅಲ್ಲಾಂದರೆ ಗರ್ಜು, ಇಲ್ಲಿ ಮಣ್ಣು ಹೊಡಿಸ್ಬೇಕು. ಇವೆಲ್ಲ ಕಾರ್ಯಕ್ರಮಗಳಿತ್ತು. ಇವೆಲ್ಲ ಏನಪ್ಪ ಮಾಡೋದು ಅಂತ ನಾನು ನಮ್ಮ ನಾಗರಾಜ್ ಹತ್ರ ಆವಾಗ ಆವಾಗ ಚರ್ಚೆ ಮಾಡ್ತಾಯಿದ್ದೆ. ಅವರು ಆ ಸಂದರ್ಭದಲ್ಲಿ ಧರ್ಮಸ್ಥಳದವರು ಏನೋ ಸಹಾಯ ಮಾಡ್ತಾರೆ ಸರ್ ನಮಗೆ, ನಮ್ಮ ನಟೇಶ್ ಸರ್, ಸರ್ ತಮ್ಮ ಹೆಸರು ಸರ್ ಹರೀಶ್ ಹರೀಶ್ ಅವರು ಅವರು ನಮಗೆ ಪರಿಚಯ ಇದ್ದಾರೆ. ಅವ್ರ ಹತ್ರ ಮಾತಾಡೋಣ ಅಂದರು. ಒಂದು ಸಲ ಹೋಗಿ ಮಾತಾಡಿದ್ದಕ್ಕೆ, ನೀವು ಕೆಲಸ ಮಾಡ್ರ ಮಾಡ್ರಪ್ಪ, ನಿಮ್ದೇನು ಡೆವಲಪ್ಮೆಂಟು ಸೆವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಮಾಡಿರಿ, ಆವಾಗ ನಾವೇನಾದ್ರು ಆರ್ಥಿಕ ನೆರವು ಮಾಡ್ತೀವಿ ಅಂದರು. ನಮ್ಮ ಹತ್ರ ಏನು ದುಡ್ಡೇ ಇರಲಿಲ್ಲ. ಆದರೂ ಕೂಡ ಏನೋ ಒಂದು ಸ್ವಲ್ಪ ಜನರ ಹತ್ರ ಸಂಗ್ರಹ ಮಾಡಿ ಕೆಲಸ ಪ್ರಾರಂಭ ಮಾಡಿದ್ವಿ. ಎಲ್ಲ ಮಣ್ಣು ಹೊಡ್ಸಿದ್ವಿ, ಇದು ಮೋಲ್ಡಿಂಗ್ ಎಲ್ಲ ಹಾಕಿದ್ದೀವಿ. ಮತ್ತು ಅಲ್ಲಿ ಆಚೆ ಕಡೆ ತೊಟ್ಟಿ ಮತ್ತು ಅದಿಂದ ಎಲ್ಲ ಕಟ್ಟಿದ್ದೀವಿ. ಅಲ್ಲೊಂದು ಸಣ್ಣದಾಗಿ ಒಂದು ದೇವಸ್ಥಾನ ಗುಡಿ ಕಟ್ಟಬೇಕು, ಯಾಕಂದರೆ ದೀಪ ನೋಡೋದಕ್ಕೆ ಮತ್ತೆ ಮನೆಗೆ ಹೋಗ್ಬೇಕಾದ್ರೆ ಕಷ್ಟ ಆಗ್ತದೆ, ಊರುಗಳಿಂದ ಜನ ಬರೋದು. ಅದರಿಂದ ಅಲ್ಲೇ ಇದ್ದರೆ ಪೂಜೆ ಮಾಡಿಕೊಂಡು ಕೈ ಕಾಲು ತೊಳ್ಕೊಂಡು ಅಲ್ಲಿ ದೀಪ ಅಂಟಿಸಿ ನೋಡಿಕೊಂಡು ಹಂಗೆ ಊರಿಗೆ ಹೋಗ್ಬೋದು ಅನ್ನೋ ದೃಷ್ಟಿಯಿಂದ ಕೆಲಸ ಪ್ರಾರಂಭ ಮಾಡಿದ್ವಿ. ಕೆಲಸ ಎಲ್ಲ ಈ ಹಂತಕ್ಕೆ ಬಂತು. ಆ ಈ ಸಂದರ್ಭದಲ್ಲಿ ನಾವು ಧರ್ಮಸ್ಥಳ ನಮ್ಮ ಧರ್ಮಾಧಿಕಾರಿಗಳನ್ನ ಭೇಟಿ ಮಾಡೋಕ್ಕೆ ನಾವೆಲ್ಲರೂ ಹೋಗ್ಬೇಕಾಗಿತ್ತು. ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ, ನಾವು ಹೋಗಿದ್ದೆ.
ಶ್ರೀ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ನಮ್ಮೆಲ್ಲರ ಮಾರ್ಗದರ್ಶಕರು, ಆಗಿ ಅದರಿಂದ ಬಂದಿದೆ ಈಗ. ಬಹುಶಃ ಯಾಕಂತಂದ್ರೆ ಇವತ್ತು ಒಂದು ಸ್ಮಶಾನ ಅಂತ ಹಿಂದೂ ರುದ್ರಭೂಮಿ ಅಂತ ಆದ್ರೆ ಅದನ್ನ ಕೆಲವು ಕೆಲವು ಕೆಲವೊಂದು ಧರ್ಮದಲ್ಲಿ ಅಂತ ಆದಾಗ ರುದ್ರಭೂಮಿಯನ್ನು ಬಹಳ ಅಚ್ಚುಕಟ್ಟಾಗಿ ಬಹಳ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಹಿಂದೂ ಅಂತ ಬಂದಾಗ ನಮ್ಮಲ್ಲಿ ಸಬ್ ಕ್ಯಾಸ್ಟ್ ಅದು ಇದು ಅಂತ ಇನ್ನೂ ಆ ಪದ್ಧತಿ ಹೋಗಿಲ್ಲ, ಬಹಳ ಸಮಸ್ಯೆ ಇದೆ. ಆದ್ರೂ ಸಹ ನೀವೀಗ ನಿಮ್ಮ ಸವಿ ಸವಿತಾ ಸಮಾಜದಿಂದ ಈ ಒಂದು ಈ ಜಾಗವನ್ನ ಬಹಳ ಚೆನ್ನಾಗಿ ಮಾಡಿಕೊಂಡು ಈ ಒಂದು ಅಭಿವೃದ್ಧಿ ಕಾರ್ಯವನ್ನು ತಾವೆಲ್ಲ ಮಾಡ್ತಾ ಇದ್ದೀರಿ. ಇದನ್ನ ಪೂಜ್ಯರ ಗಮನಕ್ಕೂ ನೀವು ತಂದಿದ್ರಿ. ತಾವು ಹೋಗಿ ಪೂಜ್ಯರ ಗಮನಕ್ಕೂ ತಂದಾಗ ಪೂಜ್ಯರು ಅದನ್ನು ನಮಗೆ ಹಾಕಿ ನಾವು ಇಲ್ಲಿನ ಸತ್ಯಾಸತ್ಯಗಳನ್ನ ನಾವೆಲ್ಲ ವರದಿ ಕಳಿಸಿದಾಗ ಅಲ್ಲಿಂದ ಒಂದು ಲಕ್ಷ ರೂಪಾಯಿ ವಿಶೇಷವಾಗಿ ನೀವು ಬಂದಿದೆ, ಬಹಳ ಆಭಾರಿ ನಾವಾಗಿದ್ದೇವೆ.
ಹೌದು ಹೌದು ಸರ್,
ಒಂದು ಬಹುಶಃ ನೀವೇನು ಅಂತಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತಂದ್ರೆ ಒಂದು ವ್ಯಕ್ತಿ, ಕುಟುಂಬ ಮತ್ತೆ ಗ್ರಾಮ, ಈ ಮೂರು ಕಾನ್ಸೆಪ್ಟ್ ಇಂದ ಇವತ್ತು ನಾವು ಕೆಲಸವನ್ನ ಮಾಡ್ತಾ ಇದೀವಿ.
ಮಹಾಪ್ರಸಾದ ಸರ್.
ಒಂದು ವ್ಯಕ್ತಿ ಅಭಿವೃದ್ಧಿ ಆದ ಅಂದ್ರೆ ಒಂದು ಕುಟುಂಬ ತನ್ನಕ್ಕೆ ತಾನೇ ಅಭಿವೃದ್ಧಿ ಆಗುತ್ತೆ, ಕುಟುಂಬ ಅಭಿವೃದ್ಧಿ ಆದ ಅಂತಂದ್ರೆ ಗ್ರಾಮ ತನ್ನಕ್ಕೆ ತಾನೇ ಅಭಿವೃದ್ಧಿ ಆಗುತ್ತೆ. ಅಂದ್ರೆ ತಿಳುವಳಿಕೆ ಬಹಳ ಮುಖ್ಯ. ಆ ದೃಷ್ಟಿಯಲ್ಲಿ ನಾವು ಇವತ್ತು ಕೆಲಸ ಮಾಡ್ತಾ ಇದೀವಿ. ಇವತ್ತು ಸುಮಾರು ಸಮುದಾಯ ಅಭಿವೃದ್ಧಿ ಅಂತ ಒಂದು ಕಾರ್ಯಕ್ರಮನೇ ನಮ್ಮಲ್ಲಿದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಂದ್ರೆ ಸಂಘ ಒಂದೇ ಅಲ್ಲ, ಸಾಲ ಕೊಡೋದು ಒಂದೇ ಅಲ್ಲ, ಆ ಸಾಲ ನಮ್ದಲ್ಲ, ನಾವು ಕೊಡೋದು ಬ್ಯಾಂಕಿಂದ. ಎಷ್ಟೋ ಸುಮ್ಮನೆ ಅಪಪ್ರಚಾರ ಎಲ್ಲ ಮಾಡ್ತಾರೆ ಕೆಲವು ಸೋಷಿಯಲ್ ಮೀಡಿಯಾ ಎಲ್ಲ ನೀವು ನೋಡಿರ್ಬೋದು, ಅದು ಹಾಗಂತೆ ಹೀಗಂತೆ ಅಂತ ಎಲ್ಲ ಏನು ಅಂತಂದ್ರೆ ಸಹಿಸಲಾಗ್ತಾ ಇಲ್ಲ.
ಮೊನ್ನೆ ಬಂತು. ಹೌದು ಸರ್.
ಬಹುಶಃ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಅಂದ್ರೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಬ್ಯಾಂಕಿಗೆ ಶ್ಯೂರಿಟಿ ಆಗ್ಬಿಟ್ಟು ಸುಮಾರು ನಮ್ಮ ರಾಜ್ಯದಲ್ಲಿ ಹತ್ತು ಬ್ಯಾಂಕು ಇವತ್ತು ಈ ಭಾಗಕ್ಕೆ ಬಂದಾಗ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಏನ್ ಮಾಡ್ತಾರೆ, ಸಂಘದವರಿಗೆ ಸಾಲ ಕೊಡ್ತಾರೆ ಕೇವಲ ಐವತ್ತೆಂಟು ಪೈಸೆ ಬಡ್ಡಿಯಲ್ಲಿ. ಒಂದು ಲಕ್ಷ ರೂಪಾಯಿ ನಮ್ಮಲ್ಲಿ ಸಾಲ ತಗೊಂಡ್ರೆ ಒಂದು ವರ್ಷಕ್ಕೆ ಏಳು ಸಾವಿರ ರೂಪಾಯಿ ಬಡ್ಡಿಯನ್ನ ಕಟ್ತಾರೆ ಅಷ್ಟೇ. ಈ ರೀತಿ ನಮ್ಮಲ್ಲಿ ಅಂದ್ರೆ ಬ್ಯಾಂಕ್ ದುಡ್ಡನ್ನ ಬ್ಯಾಂಕಿಗೆ ಶ್ಯೂರಿಟಿಯಾಗಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅಂದ್ರೆ ಯಾರಾದ್ರೂ ಕಟ್ಲಿಲ್ಲ ಅಂದ್ರೆ ನಾನು ಇದೀನಿ, ನಾನು ಕಟ್ತೀನಿ ಅನ್ನೋದನ್ನ ಅವ್ರ ಮುಖವನ್ನ ನೋಡದೆ ಪೂಜ್ಯರು ಬ್ಯಾಂಕಿಗೆ ಶ್ಯೂರಿಟಿಯನ್ನಾಗಿ ಕೊಡ್ತಾ ಇದ್ದಾರೆ. ಅದ್ರಲ್ಲಿ ಮತ್ತಿನ್ನೊಂದೇನು ಅಂತಂದ್ರೆ ಇದರಲ್ಲಿ ಬಂದಂತ ಸ್ವಲ್ಪ ನಮಗೆ ಲಾಭ ಏನಾದ್ರೂ ಒಂದ್ ವೇಳೆ ಬಂತು ಅಂತ ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಸಂಬಳ ಕೊಟ್ಕೊಂಡು ನಮ್ಮ ಖರ್ಚು ವೆಚ್ಚಗಳನ್ನ ತೆಗೆದುಕೊಂಡು ಅದ್ರಲ್ಲಿ ಮತ್ತೆ ಒಂದ್ ಪರ್ಸೆಂಟ್ ಮತ್ತೆ ಪೂಜ್ಯರು ಸುಮಾರು ಒಂದು ವರ್ಷಕ್ಕೊಂದು ಒಂದು ಐವತ್ತು ಕೋಟಿಯನ್ನ ಈ ಸಮುದಾಯ ಅಭಿವೃದ್ಧಿ ಅಂತ ಇಟ್ಕೊಂಡು ಎಲ್ಲಾ ಸೇರ್ಕೊಂಡು ಒಂದು ನೂರು ಕೋಟಿ ವ್ಯವಸ್ಥೆ, ಒಂದು ನೂರು ಕೋಟಿಯನ್ನ ವರ್ಷಕ್ಕೆ ಈ ಸಮಾಜಮುಖಿಗೆ ಈ ಕೆರೆಗಳ ಅಭಿವೃದ್ಧಿ ಇರ್ಬೋದು, ಈ ತರ ಮಶಾನ ರುದ್ರ ಹಿಂದೂ ರುದ್ರಭೂಮಿ ಅಭಿವೃದ್ಧಿ ಇರ್ಬೋದು, ಅಥವಾ ದೇವಸ್ಥಾನಗಳಿಗೆ ಕೊಡುವಂಥದ್ದು ಇರ್ಬೋದು, ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡುವಂಥದ್ದು ಇರ್ಬೋದು, ಶಾಲಾ ಕಾಲೇಜುಗಳ ಅಭಿವೃದ್ಧಿಗೆ ಕೊಡುವಂಥದ್ದು ಇರ್ಬೋದು, ಸ್ಕಾಲರ್ಶಿಪ್ ಕೊಡೋದು, ಈ ತರ ಸಮುದಾಯ ಅಭಿವೃದ್ಧಿ ಅಂದ್ರೆ ಈ ವಿಭಾಗಕ್ಕೆ ನಮ್ಮಲ್ಲೇ ಒಂದು ಸಬ್ ವಿಭಾಗ ಮಾಡ್ಕೊಂಡು ನಾವು ಕೆಲಸವನ್ನ ಮಾಡ್ತಾ ಇದೀವಿ. ಈ ವಿಭಾಗದಿಂದ ಪೂಜ್ಯರು ನೀವೇನು ಹೋಗಿದ್ರಿ, ಹೋದಾಗ ಅದನ್ನು ಗುರುತಿಸ್ಕೊಂಡು ಇವತ್ತು ಒಂದು ಲಕ್ಷ ರೂಪಾಯಿ ಮಂಜೂರಾತಿಯ ಪತ್ರವನ್ನು ನಮಗೆ ಕಳಿಸಿದ್ದಾರೆ. ನಿಮ್ಮ ಅಕೌಂಟಿಗೆ ಬಹುಶಃ ಈ ಒಂದು ವಾರದಲ್ಲಿ ಬರುತ್ತೆ. ಮೊನ್ನೆ ನಾವೆಲ್ಲ ಕಳಿಸಿತ್ತು, ನೀವೆಲ್ಲ ಬಂದು ಆಫೀಸಿಗೆಲ್ಲ ಸಿಗ್ನೇಚರ್ಸ್ ಎಲ್ಲ ಮಾಡಿ ಕಳಿಸಿದ್ವಿ, ಈ ವಾರದೊಳಗೆ ಬರುತ್ತೆ. ಈ ಮಂಜೂರಾತಿ ಪತ್ರ ಬಂದಿರೋದ್ರಿಂದ ಬಹುಶಃ ನಮ್ಮ ಹಿರಿಯರು, ನಮ್ಮ ಜಿಲ್ಲೆಯ ನಿರ್ದೇಶಕರು ಗೌರವಾನ್ವಿತ ನಮ್ಮ ಪದ್ಮಯ್ಯ ಸರ್ ಅವರು ಇದ್ದಾರೆ, ಅವರೊಂದು ಶುಭ ನುಡಿಗಳನ್ನ ಹೇಳಿ ಈ ಪತ್ರವನ್ನು ಕೊಡಬೇಕು ಅಂತ ಮನವಿ ಮಾಡ್ತಾ ಇದ್ದಾರೆ.
ಓಂ ಶ್ರೀ ಮಂಜುನಾಥಾಯ ನಮಃ. ನಮ್ಮ ಆರಾಧ್ಯ ಮೂರ್ತಿ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಅಲ್ಲಿನ ಧರ್ಮದೇವತೆಗಳನ್ನು ಕೂಡ ಭಕ್ತಿಯಿಂದ ಶ್ರದ್ಧೆಯಿಂದ ಆ, ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಮನದ ಮಂಟಪದಲ್ಲಿ ವಿಶೇಷವಾಗಿ ಆರಾಧಿಸಿಕೊಳ್ಳುತ್ತಾ ಈ ಒಂದು ಸ- ಸರಳ ಕಾರ್ಯಕ್ರಮದಲ್ಲಿ ಒಂದೆರಡು ಮಾಹಿತಿ ನೀಡುವುದಕ್ಕೆ ಸಂತೋಷ ಪಡ್ತೇನೆ. ಆ, ಈ ಒಂದು ಸ್ಮಶಾನ ಇದು ಬಹಳ ಪುಣ್ಯ ಭೂ- ಭೂಮಿ. ಆ, ಕ- ನಮ್ಮ ಅಂತಿಮ ಪ್ರಯಾಣವೂ ಕೂಡ ಅದು ಸುಖಕರ ಆಗಿರ್ಬೇಕು. ಧನ್ಯವಾದಗಳು.